ಹೌದು, ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲಾತಿ ನಿಗದಿಗೊಳಿಸಿ ಸರ್ಕಾರ ಚುನಾವಣೆ ನಡೆಸುವ ಜವಾಬ್ದಾರಿ ಆಯಾ ಜಿಲ್ಲಾಧಿಕಾರಿಗಳಿಗೆ ನೀಡಿದೆ. ಎಲ್ಲಾ ಜಿಲ್ಲೆಗಳ ಚುನಾವಣೆ ಮುಗೀತಾ ಇದ್ರು ಚಿಕ್ಕಬಳ್ಳಾಪುರ ಜಿಲ್ಲೆ ನಗರಸಭೆಗಳ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ವಿಳಂಬವಾಗಿದ್ದರ ಬಗ್ಗೆ ಬಿಜೆಪಿ ಮುಖಂಡ ನಿಯೋಗ ಡಿಸಿಗೆ ಮನವಿ ಸಲ್ಲಿಸಿದ ದಿನವೇ ಜಿಲ್ಲೆಯ 4 ನಗರಸಭೆಗಳ ದಿನಾಂಕ ಪ್ರಕಟಗೊಂಡಿದೆ. ಎಲ್ಲಾ ನಗರಸಭೆಗಳು ಮುಗಿದ ಮೇಲೆ ಕೊನೆಯದಾಗಿ ಅಂದ್ರೆ 12ಕ್ಕೆ ಚಿಕ್ಕಬಳ್ಳಾಪುರ ನಗರಸಭೆ ಚುನಾವಣೆ ನಿಗದಿಗೊಂಡಿದೆ. ಈ ಮಧ್ಯೆ ಆಡಳಿತದಿಂದ ಗೆದ್ದಿರುವ 16 ಸದಸ್ಯರ ಪೈಕಿ 4 ಜನ ಬಿಜೆಪಿ ಅಂದ್ರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕಡೆ ಒಲವು ತೋರಿಸಿದ್ದಾರೆ. ಆದರೂ ವಿಪ್ ಜಾರಿಯಾಗಿ ನಮ್ಮ ಮತ ಅಸಿಂಧುವಾಗುತ್ತಾ ನಾವೇನಾದ್ರೂ ಅನರ್ಹರಾಗಿ ಬಿಡ್ತೀವಾ ಅನ್ನೋ ಭಯವೂ ಅವರಿಗೆ ಕಾಡುತ್ತಿದ್ದು, ಕೊನೆ ಹಂತದಲ್ಲಿ ಅವರೇನು ತೀರ್ಮಾನ ಮಾಡ್ತಾರೆ ಅನ್ನೋ ಅನುಮಾನವೂ ಇದೆ. ನಿನ್ನೆ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದ ಶಾಸಕ ಪ್ರದೀಪ್ ಈಶ್ವರ್ ಮತ್ತೆ ತಮ್ಮ ಹೇಳಿಕೆಯಲ್ಲಿ ನಾವೇ ಗೆಲ್ಲೋದು, ಯಾರನ್ನು ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋದನ್ನ ಸಚಿವ ಸುಧಾಕರ್, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಇತರೆ ಹಿರಿಯರ ಸಲಹೆ ಮೇರೆಗೆ ಮಾಡ್ತೀವಿ, ಯಾರು ಕ್ರಾಸ್ ವೋಟ್ ಮಾಡ್ತಾರೋ ಅವರಿಗೆ ಮಾರಿ ಹಬ್ಬ ಇದೆ ಎಂದಿದ್ದಾರೆ.
12ನೇ ತಾರೀಕು ನಿಗದಿಯಾಗಿದೆ. ನನಗೆ ಭರವಸೆ ಇದೆ, ನಾವು ಗೆದ್ದೇ ಗೆಲ್ತೀವಿ. ಕಾಮಗಾರಿ ಪ್ರಗತಿಯಲ್ಲಿ. ನಾನು ಈ ಬಾರಿ ಚುನಾವಣೆ ನಮಗೆ ಪಕ್ಷದ ಸಿದ್ಧಾಂತ ಮುಖ್ಯ. ನಾನು ಕುದುರೆ ವ್ಯಾಪಾರ ಯಾವುದೇ ಕಾರಣಕ್ಕೆ ಮಾಡಲ್ಲ. ನಮಗೆ ಈ ಬಾರಿ 12 ತಿಂಗಳಕ್ಕೆ ನಮಗೆ ಸ್ಥಾನ ಸಿಗದೇ ಇದ್ರೂ ಪರವಾಗಿಲ್ಲ, ಪಕ್ಷ ಸಿದ್ಧಾಂತ ಉಳಿಬೇಕು ನಮಗೆ. ನಾವು ನೆಕ್ಸ್ಟ್ ಎಲೆಕ್ಷನ್ಗೆ ಪ್ರಿಪೇರ್ ಆಗ್ತೀವಿ 12 ತಿಂಗಳಾದ್ಮೇಲೆ. ಈ ಸಲ ಪಕ್ಷನಿಷ್ಠೆಯಿಂದ ಓಟ್ ಹಾಕ್ತಾರೆ, ನನಗೆ ಭರವಸೆ ಇದೆ, ನಾವು ಗೆಲ್ತೀವಿ. ಕಾಂಗ್ರೆಸ್ಸಲ್ಲಿ ಒಂದು 3-4 ಜನ ಆಕಾಂಕ್ಷಿಗಳಿದ್ದಾರೆ, ಅಷ್ಟು ಜನ ಕೇಳಿದ್ದಾರೆ. ಫೈನಲಿ ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ಹೈಕಮಾಂಡ್ ಯಾರನ್ನ ಆಯ್ಕೆ ಮಾಡೋದು, ಯಾಕೆಂದರೆ ನಾನೊಬ್ಬನು ಏಕಾಭಿಪ್ರಾಯ ತಗೊಳಕ್ಕಾಗಲ್ಲ. ನಮ್ಮೆಲ್ಲ ಮುಖಂಡರಿದ್ದಾರೆ, ನಮ್ಮ ಬಚ್ಚೇಗೌಡ ಸಾಹೇಬ್ರಿದ್ದಾರೆ, ಎಲ್ಲ ಅಭಿಪ್ರಾಯ ತಗೊಂಡು ಮುಂದುವರಿತೀವಿ.
ಇನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಸಹ ರಾಜಕೀಯ ಚಾಣಾಕ್ಷನಾಗಿದ್ದು, ತನ್ನದೇ ಬಣ ನಗರಸಭೆ ಚುಕ್ಕಾಣಿ ಹಿಡಿಯಬೇಕು ಎಂಬ ಹಠಕ್ಕೆ ಬಿದ್ದು ಕಾರ್ಯಾಚರಣೆ ನಡೆಸುತ್ತಿದ್ದು, ಆಗಾಗ ಸದಸ್ಯರ ಸಭೆ ನಡೆಸಿ ಧೈರ್ಯ ತುಂಬುವ ಕೆಲಸ ಮಾಡ್ತಿದ್ದಾರೆ. ಇಂದು ಸಹ ತಮ್ಮ ಸ್ವಗೃಹ ಪೆರೇಸಂದ್ರದಲ್ಲಿ ಸಭೆ ನಡೆಸಿದ ಡಾಕ್ಟರ್ ಕೆ ಸುಧಾಕರ್, ನಾವೇ ಗೆಲ್ಲೋದು, ಅಧ್ಯಕ್ಷ ಉಪಾಧ್ಯಕ್ಷರ ಗಾದಿಗೆ ಯಾರನ್ನ ಅಭ್ಯರ್ಥಿಗಳನ್ನಾಗಿ ಘೋಷಿಸ್ತೀವಿ ಅನ್ನೋದು ಹಿಂದಿನ ದಿನವಷ್ಟೇ ಘೋಷಿಸಲಾಗುವುದು ಎಂದು ಹೇಳಿದ್ದಾರೆಂದು ತಿಳಿದು ಬಂದಿದೆ. ಸುಧಾಕರ್ ಕರೆದ ಸಭೆಗೆ ಜೆಡಿಎಸ್ನ ವೀಣಾರಾಮು ಮತ್ತು ಸ್ವತಂತ್ರ ಅಭ್ಯರ್ಥಿ ಆನಂದ ಬಾಬು ರೆಡ್ಡಿ ಅವರ ಜೊತೆ ಇನ್ನು 3 ಜನ ಗೈರಾಗಿದ್ದು, ಉಳಿದವರೆಲ್ಲ ಹಾಜರಾಗಿದ್ರು ಎಂದು ತಿಳಿದು ಬಂದಿದೆ. ಒಟ್ನಲ್ಲಿ ನಗರಸಭೆಯ ಕೊನೆಯ ಅವಧಿಗೂ ಅಧ್ಯಕ್ಷ ಉಪಾಧ್ಯಕ್ಷರ ಹುದ್ದೆಗೆ ಭಾರಿ ಪೈಪೋಟಿ ಏರ್ಪಟ್ಟಿದ್ದು, ಯಾರು ಗದ್ದುಗೆಗೇರಿ ಅವಧಿ ಪೂರ್ಣಗೊಳಿಸುತ್ತಾರೆ ಅನ್ನೋದು ಮಾತ್ರ ಕುತೂಹಲಕಾರಿ ಸಂಗತಿಯಾಗಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.